ಏನು
ಕ್ಯಾಬಿನೆಟ್ನಲ್ಲಿ ನಾನು ಇರಲಿಲ್ಲ, ನಾನು ಹಾವೇರಿಯಲ್ಲಿದ್ದೆ.
ಹಾಂ ಹಾಂ ಹೌದು.
ಈಗ ಹೊರಟಿದ್ದೀನಿ ನಾನು. ನಿರ್ಣಯ ತೊಗೊಂಡಿದ್ದಾರೆ, ಸೂಕ್ತ ನಿರ್ಣಯ ತೊಗೊಂಡಿದ್ರೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ಈಗ ಮಾಡಲೇಬೇಕಲ್ಲ.
ಹ್ಞೂ ಹ್ಞೂ
ಭಾಳ ಇಲ್ಲಿಗಲ್ ಆಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಮತ್ತು ಕಾನೂನು ಹೋರಾಟ ಮಾಡಲೇಬೇಕಾಗ್ತದೆ ಅಷ್ಟೆ. ರಾಜೀನಾಮೆ ಕೊಡೋದು ಬಿಡೋದು ಕೋರ್ಟ್ ನಿರ್ಣಯ ಮಾಡುತ್ತೆ. ಅವರು ಅಕಸ್ಮಾತ್ ಇದರಲ್ಲಿ ತಪ್ಪಿಸ್ತಿದ್ರಂದ್ರೆ ಅವರೇ ಹೇಳ್ತಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿಗೆ ಇವ್ರಕ್ಕಿಂತಲೂ ಮೊದಲು CMಗಿಂತಲೂ 3-4 ಬಂದು ಬಿದ್ದಾವಲ್ಲ,
ಹೌದು.
ಅವಕ್ಕೆ ಯಾಕೆ ಅನುಮತಿ ಕೊಡಬಾರ್ದು? ಮತ್ತು ಇದನ್ನು ಅನುಮತಿ ಕೊಟ್ಟರೆ ಕೊಡಲಿ, ಒಂದಿಷ್ಟು ವಿಚಾರಣೆ ಮಾಡಿ ತಿಳ್ಕೊಂಡು ಕೊಟ್ಟಿದ್ರೆ ಅದೇನು ಬೆಳಗ್ಗೆ ಕೊಡ್ತಾನೆ ಸಾಯಂಕಾಲ ಅನುಮತಿ ಕೊಡೋದಾದರೆ ಇದರಲ್ಲಿ ಏನೋ ಆತುರತೆ ಇದೆ ಅನ್ನೋದು ಅನಿಸ್ತದೆ ಮೇಲ್ನೋಟಕ್ಕೆ. ಈಗ ಅಬ್ರಾಹಿಂ ಬಗ್ಗೆ ಭಾಳಷ್ಟು ಆಪಾದನೆಗಳಿದ್ದಾವೆ. ಅವರು ಭಾಳಷ್ಟು ಜನರ ವಿರುದ್ಧನೂ ಇಂಥದ್ದು ಪಿಟಿಷನ್ ಕೊಡ್ತಾನೆ ಬಂದಿದ್ದಾರೆ. ಕೋರ್ಟು ಕೂಡ ಅವರಿಗೆ ಜುಲ್ಮಾನ ಹಾಕಿದೆ. ಇಷ್ಟೆಲ್ಲ ಗೊತ್ತಿದ್ದರೂ ಇದರಲ್ಲಿ ಯಾಕೋ ಗವರ್ನರ್ ಭಾಳ ಆತುರತೆಯಿಂದ ನಿರ್ಣಯ ಕೈಗೊಂಡ್ರು. ಸಾಧ್ಯನೇ ಇಲ್ಲ. ಸರ್ಕಾರ ಅಸ್ಥಿರ ಯಾಕೆ ಕೊಳ್ತದೆ? ಸರ್ಕಾರಕ್ಕೆ ಎಷ್ಟು ಬೇಕಷ್ಟು ಮೆಜಾರಿಟಿ ಇದೆ. ಇನ್ನು ಭಾಳ ಜನ ಬಂದು ಇದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥವ್ರು ಇದ್ದಾರೆ. ಸರ್ಕಾರ ಅಸ್ಥಿರ ಆಗ್ತಕ್ಕಂಥ ಯಾವುದೇ
ಆ ಪ್ರಯತ್ನ ಏನಾದರೂ BJP ಅವ್ರು ಮಾಡ್ತಾರೆ?
ಅವ್ರದ್ದು ಇದು 2019ರಿಂದ ಏನು ಇದು ಚಟ ಪ್ರಾರಂಭ ಆಗಿದೆ ಅವ್ರದ್ದು, ಅದು ನಿಂತೇ ಇಲ್ಲ. ಈಗಾಗಲೇ ಈ ದೇಶದಲ್ಲಿ 6-7 ಸರ್ಕಾರಗಳನ್ನು ಇದೇ ರೀತಿ ತೆಗೆದಿದ್ದಾರೆ ಅವರು. ಅದು ಡೆಮೋಕ್ರಸಿಯಿಂದ, ಪ್ರಜಾಪ್ರಭುತ್ವದಿಂದ ಚುನಾಯಿತರಾಗಿ ಬರ್ತಕ್ಕಂಥ ಚಟ ಅವ್ರಿಗಿಲ್ಲ. ಅವ್ರಿಗೆ ಏನೇ ಚಟ ಇದ್ದರೂ ಹಿಂಬಾಗಿಲಿನಿಂದ ಬಂದು ಅಧಿಕಾರ ಹಿಡಿತಕ್ಕಂಥ. CBI ಕೊಡೋಕ್ಕೆ ಯಾರು ಬೇಡ ಅಂದಾರ್ರಿ? ಅವರೇ ಇದ್ದಾಗ COD ತೆಗೆದು ಬಿಟ್ಟಿದ್ರೆ CBIಗೆ ಕೊಡ್ತಿದ್ರು. ಅವರೇ ಹೋಮ್ ಮಿನಿಸ್ಟ್ರ್ ಇದ್ರಲ್ವಾ? ಸ್ಟೇಟ್ ಇಶ್ಯೂನಾ ಇದು, ಸೆಂಟ್ರಲ್ ಇಶ್ಯೂನಾ? ಇದು ಒಂದು ಮೈಸೂರದ್ದು ಬೂಡಾ ವಿಷಯ, ಇದನ್ನು CBI ಕೊಡ್ತಾರ? ಅಲ್ಲ, ಅವರಿಗೆ ಬೇಕಾದಷ್ಟು ಮಾಡಲಿ, ಬಟ್ ಅದಕ್ಕೊಂದು ಹಿನ್ನೆಲೆ ಬೇಕಲ್ಲ. ಮೂಡ ಒಂದು ರಿಸ್ಟ್ರಿಕ್ಟೆಡ್ ಟು ಮೈಸೂರು, ಅದು ಒಂದು ವ್ಯಕ್ತಿಗೆ ಸಂಬಂಧಪಟ್ಟಿರ್ತದೆ, ಒಂದು ಹೆಣ್ಮಗಳಿಗೆ ಸಂಬಂಧಪಟ್ಟಿದ್ದ ಕೇಸ್ CBI ಕೊಡು ಅಂದರೆ ಏನಾದ್ರ ಅರ್ಥ? ಸರ್ಕಾರಕ್ಕೆ ಅಷ್ಟು ಯೋಗ್ಯತೆ ಇಲ್ವಾ ತನಿಖೆ ಮಾಡ್ತಕ್ಕಂಥದ್ದು? ಇಲ್ಲಿರ್ತಕ್ಕಂಥ ಜಡ್ಜ್ಗಳಿಗೆ ಏನು ತನಿಖೆ ಮಾಡ್ತಕ್ಕಂಥ ಶಕ್ತಿ ಇಲ್ವಾ? ಅವ್ರ ಸೈಟ್ ವಾಪಸ್ ಕೊಡ್ಬೇಕಂತ ಹೇಳಿ ನಿರ್ಣಯ ಆಗತ್ತು. ತನಿಖೆ ಕಮಿಷನ್ನೇ ಮಾಡಿದ್ದಾರೆ. ಕಮಿಷನ್ದಲ್ಲಿ ಏನು ವರದಿ ಬರ್ತದೆ ಬರಲಿ, ಅದಕ್ಕೇನಿದೆ? ಕೊಡು ಅಂದರೆ ಕೊಡೋಬೋದು, ಬ್ಯಾಡ ಅಂದರೆ ಬಿಡ್ಬೋದು. ತಪ್ಪಿಲ್ಲ ಅಂದರೆ ಏನು ಮಾಡ್ತಾರೆ ಅಲ್ಲಿಂದ?